ಬಂದು ನಮ್ಗೆ ಗೊತ್ತಾದ್ಮೇಲೆ ಬಂದು ಅಲ್ಲಿಂದ ಗ್ಯಾಸ್ ಫೈರ್ ಐತಲ್ಲ, ತಗೊಂಬಂದು ಆಫ್ ಬಂದು ಹೊಡೆದು ಆಫ್ ಮಾಡಿದ್ದಾನ. ಅಲ್ಲಿ ಇದ್ದವ್ರು ಇದು ಇನ್ನು ದೊಡ್ಡ ಬ್ಲಾಸ್ಟ್ ಬ್ಲಾಸ್ಟ್ ಆಗಿ ಹತ್ಕೊ ಹೊಡೆದಿರೋದು.
ಫ್ಲಾಶ್ ಆಗಿಲ್ವ ಅದು? ಹೆಂಗ್ ಎಳ್ಕೊಂಬಂದ್ರು ಅಂತ.
ಕೊಕ್ಕೆ ಎತ್ಕೊಂಡು ರಾಡ್ ಎತ್ಕೊಂಡು ಸ್ವಲ್ಪ ಇಲ್ಲಿ ಬರ್ತದ, ಇಲ್ಲಿ ಗಂಟೆ ಎಳ್ಕೊ ಬಂದ್ರೆ ಅಲ್ಲಿ ಗಂಟೆ ಹಂಗೆ ನಮ್ಗೆ ವಿಚಾರ ಗೊತ್ತಾಯ್ತಲ್ಲ ಬೆಳಿಗ್ಗೆ ಎದ್ದು. ಅವಾಗ ಬಂದು ನಾವು ನೋಡಿದ್ರೆ ಹೆವಿ ಫೈರ್. ಅವಾಗ ನಾವು ಯಾವುದೇ ಕಾರಣಕ್ಕೂ ಆಫ್ ಆಗಲ್ಲ ಅಂದ್ಬಿಟ್ಟು ಇಲ್ಲಿ ಗ್ಯಾಸ್ ಆಫೀಸ್ ಹತ್ರ ಹೋಗ್ಬಿಟ್ಟು ಫೈರ್ ಎತ್ಕೊ ಬಂದು ಹೊಡೆದು ಆಫ್ ಮಾಡಿದಣ. ಫುಲ್ ಹೀಟ್.
ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿಯ ಮಲ್ಲಿನಾಥಪುರದ ಬಾಲು ಎಂಬುವರ ಮನೆಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಬಾಲು ಹಾಗೂ ಅವರ ತಾಯಿ ಇಬ್ಬರು ಗಾಯವಾಗಿದ್ದು, ಇದರ ಹಿನ್ನೆಲೆಯಲ್ಲಿ ಶಾಸಕ ಜಿ.ಡಿ. ಹರೀಶ್ ಗೌಡ ಅವರು ಮಲ್ಲಿನಾಥಪುರದ ಬಾಲು ಅವರ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಇದೇ ವೇಳೆ ಹಲವು ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದು, ಗ್ರಾಮದ ಬಾಲು ಅವರ ತಂದೆಯೊಂದಿಗೆ ಚರ್ಚೆ ನಡೆಸಿ ಹೇಗಾಯಿತು ಎಂದು ಮಾಹಿತಿ ಪಡೆದು ಅವರಿಗೆ ಸೂಕ್ತ ಪರಿಹಾರ ಕೊಡಿಸುವ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಅರ್ವೆ ಶ್ರೀಧರ್, ಬಿಳಿಕೆರೆ ಚಿಕನ್ ಮಧು, ಗೌರಿಶಂಕರ್ ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು.
ನಿನ್ನೆ ಬಾಲು ಇಲ್ಲೇ ಸೇಕಾಕ್ಬಿಟ್ಟಿದ್ದ. ಇಲ್ಲೆಲ್ಲ ಫುಲ್ ಕವರ್ ಆಗ್ಬಿಡ್ತಿದ್ರು. ಫುಲ್ಲು ಎಲ್ಲ ಡೋರು ಎಲ್ಲ ವಾಸ್ಕ ಪಟ್ಟಿ ಎಲ್ಲ ಹೊಟ್ಟೆ ಎಲ್ಲ ಒಳಗಡೆ ನುಗ್ಗಿ ರಾಡು ರಾಡು
ಆಮೇಲೆ ಹೆಂಗ್ ನುಗ್ಗಿದ್ರು ಒಳಗಡೆ? ಇದು ಅನ್ಕಂದ್ರೆ ಚೀಲ. ಜನಸಂಖ್ಯೆ ಜಾಸ್ತಿ ಸೇರ್ಕೊಂಡ್ಬಿಟ್ಟ ಅಣ್ಣ.
ಆ ರಾಡ್ ತಗೊಂಡು ಈಚೆ ಎಳೆದದ್ದು ಫುಲ್ಲು. ಇವನು ಇಲ್ಲೇ ನಿಂತಿದ್ದ, ಅಲ್ಲೇ ಹೋದ್ರೆ ಬಂದ್ಬಿಟ್ಟು ಅವನು ಡೋರಿಲ್ಲ, ಡೋರಿಲ್ಲ.
ಇದ್ರಲ್ಲಿ ಇಷ್ಟು ಮಾತ್ರ ಆಗಿರೋದಾ?
ಎಲ್ಲ.
ಅದೆಲ್ಲ ನಾನು ಹೇಳ್ತಾ ಇರೋದು ಬೇರೆ. ಮಾಡ್ಸಿ ಮಾತಾಡ್ಸಿದ್ರೆ ಬೇಕಾದ್ರೆ ಮಾತಾಡ್ಸಿಸ್ತೀನಿ. ಬಟ್ ಹೇಳಿದೆ ನನಗೆ ಅಲ್ಲಿಂದಾನೇ ಬೇಕಾದ್ರೆ ಅವ್ರ ಚೇರ್ಮನ್ ಮಾತಾಡ್ಸ್ಬೇಕಾ, ಇನ್ಯಾರು ಮಾತಾಡ್ಸ್ಬೇಕಾ ಅಂದ್ರೆ ಮಾತಾಡ್ಸ.